A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಂತಿಯ ಮಂದಿರ, ಪಾಪ ಕರ್ಮಗಳಿಂದ ನಾಗದೆ ದೂರ, ಪಾಪ ಕರ್ಮಗಳಿಂದ ನಾಗದೆ ದೂರ, ನಿನ್ನ ಹರಿಕೆ ನನಗೆ ಆಧಾರ, ನಿನ್ನೊಲ್ಮೆ ನಮಗಿರಲು ಮಹಾತಾಯಿ.
ಕಡೆ ಖುಷಿ ಆಗ್ತಾ, ಒಂದ್ ಕಡೆ ದುಃಖನೂ ಕೂಡ ಆಗ್ತಾ. ಯಾಕಂದ್ರ ಇಂಥ ಒಳ್ಳೆಯ ಗುರುಗಳನ್ನ ಇವತ್ತ ನಿವೃತ್ತಿಯನ್ನ ಆಗ್ತಾರಲ್ಲ ಅನ್ನುವಂತ ಕೆಲವೊಂದ್ ಕಡೆ ದುಃಖ ಆದ್ರೂ ಕೂಡ, ಇನ್ನು ಕೆಲವೊಂದ್ ಕಡೆ ಅವರ ನಿವೃತ್ತಿಯ ಜೀವನ, ಮುಂದೆ ನಿವೃತ್ತಿಯ ಜೀವನ ಅವರ ಕುಟುಂಬ ಕುಟುಂಬ ಜೊತೆ.
ಚಾಮುಂಡಿ ನಿಂತಿಹಳು ತಾಯಿ ಹೃದಯ ಕಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೂದನೆ ವೈಭವ ಲೀಲೆ ಧನುಜ ಸರಿಣಿ ತ್ರಿಭುಜ ಪೋಷಿಣಿ ಶಂಕರ ರಾಣಿಗಿವ ಹೂಗಳ ಮಾಲೆ ನೋಡು ನೋಡು ಕಂದ.
ಮಕ್ಕಳ ಪ್ರಗತಿಗೆ ಹರಳುವ ದುಡಿಯುವ ಮಹಾನ ಸಾಧಕರು, ಮಕ್ಕಳ ಪ್ರಗತಿಗೆ ಹರಳುವ ದುಡಿಯುವ
ಆಸೀನರಾಗಿರ್ತಕ್ಕಂಥ ಹಾಗೂ ವೇದಿಕೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಸನ್ಮಾನ್ಯ ತಗೊಳ್ಳಲಿರ್ತಕ್ಕಂಥ.
ಮಕ್ಕಳ ಬಾಳಿಗೆ ಬೆಳಕನ್ನು ನೀಡುವ ನೆಚ್ಚಿನ ಗುರುಗಳು, ಶಿಕ್ಷಕ ವೃತ್ತಿ ಪವಿತ್ರಗೊಳಿಸಿದ ಮಹಾನ ಚಿಂತಕರು, ಶಿಕ್ಷಕ ವೃತ್ತಿ ಪವಿತ್ರಗೊಳಿಸಿದ ಮಹಾನ ಚಿಂತಕರು, ಮಕ್ಕಳ ಪ್ರಗತಿಯ ನಿತ್ಯವ ಕಂಡು ಸಂತೋಷ ಪಡೆಯುವರು. ಮಲ್ಲಾರ ಮಾಣಿಕ್ಯ ಮನದಲ್ಲಿ ಉಳಿದ ಮನಕೂಲ ಶಿಕ್ಷಕರು, ಮಕ್ಕಳ ಪ್ರಗತಿಗೆ ಹಗಳುವ ದುಡಿಯುವ ಮಹಾನ ಸಾಧಕರು, ಮಕ್ಕಳ ಪ್ರಗತಿಗೆ ಹಗಳುವ ದುಡಿಯುವ ಮಹಾನ ಸಾಧಕರು. ಅಜ್ಞಾನ ನೀಡಿ ಜ್ಞಾನವ ನೀಡಿ ಅಜ್ಞಾನ ಎಂಬ ಕತ್ತಲೆ ತೊರೆದವರು, ಜ್ಞಾನವ ನೀಡಿ ಅಜ್ಞಾನವೆಂಬ ಕತ್ತಲೆ ತೊರೆದವರು, ಜ್ಞಾನವೆಂಬ ಬೀಜವ ಬಿತ್ತಿ ಮಕ್ಕಳ ಬೆಳೆಸಿದರು, ಜ್ಞಾನವೆಂಬ ಬೀಜವ ಬಿತ್ತಿ ಮಕ್ಕಳ ಬೆಳೆಸಿದರು. ಸಿಂದಗಿ ತಾಲೂಕಿನ ಬೂದಾಳ ಗ್ರಾಮದ ಆದರ್ಶ ಶಿಕ್ಷಕರು, ಸಿಂದಗಿ ತಾಲೂಕಿನ ಬೂದಾಳ ಗ್ರಾಮದ ಆದರ್ಶ ಶಿಕ್ಷಕರು, ಸಿಂದಗಿ ತಾಲೂಕಿನ ಬೂದಾಳ ಗ್ರಾಮದ ಉತ್ತಮ ಶಿಕ್ಷಕರು, ಮರಿಲಾರ ಮಾಣಿಕ್ಯ ಮರಿಲಾರ ಮಾಣಿಕ್ಯ ಮನದಲ್ಲಿ ಉಳಿದ ಮನಕೂಲ ಶಿಕ್ಷಕರು. ಮಕ್ಕಳ ಪ್ರಗತಿಗೆ ಮಕ್ಕಳಗೋಸ್ಕರ ಹಗಲಿರುಳ ದುಡಿಯುವ ಮಮತೆಯ ಶಿಕ್ಷಕರು. ಮಕ್ಕಳಗೋಸ್ಕರ ಹಗಲಿರುಳ ದುಡಿಯುವ ಮಮತೆಯ ಶಿಕ್ಷಕರು. ಮಧುರ ಮನಸ್ಸಿನ ಜ್ಞಾನವ ನೀಡಿದ ಮಾತಿನ ಚತುರರು. ಮಧುರ ಮನಸ್ಸಿನ ಜ್ಞಾನವ ನೀಡಿದ ಮಾತಿನ ಚತುರರು. ಮಾತು ಬೆಲ್ಲದಂತೆ ಜೇನು ಸವಿದಂತೆ ಬೆಳೆಸುವ ಗುರುದೇವರು. ಮಾತು ಬೆಲ್ಲದಂತೆ ಜೇನು ಸವಿದಂತೆ ಬೆಳೆಸುವ ಗುರುದೇವರು. ಮಕ್ಕಳ ಮನದಲ್ಲಿ ಪ್ರೀತಿ ತೋರಿದ ಬೂದಾಳ ಶಿಕ್ಷಕರು. ಮಕ್ಕಳ ಮನದಲ್ಲಿ ಪ್ರೀತಿ ತೋರಿದ ಚೌಧರಿ ಶಿಕ್ಷಕರು. ಮಲ್ಲಾರ ಮಾಣಿಕ್ಯ ಮನದಲ್ಲಿ ಉಳಿದ ಅನುಕೂಲ ಶಿಕ್ಷಕರು. ಮಕ್ಕಳ ಪ್ರಗತಿಗೆ ಹಗಲುವ ದುಡಿಯುವ ಮಹಾನ ಸಾಧಕರು. ಮಕ್ಕಳಗೋಸ್ಕರ ಹಗಲುವ ದುಡಿಯುವ ಮಹಾನ ಸಾಧಕರು. ಜ್ಞಾನ ನೀಡಿ ವಿದ್ಯೆ ಕಲಿಸಿದ ಜ್ಞಾನದ ಗುರುಗಳು. ಜ್ಞಾನವ ನೀಡಿ ವಿದ್ಯೆ ಕಲಿಸಿದ ಜ್ಞಾನದ ಗುರುಗಳು. ಮಕ್ಕಳ ಬಾಳಿಗೆ ಬೆಳಕನ್ನ
ಮಕ್ಕಳ ಮನದಲ್ಲಿ ಉಳಿದವರು, ಇದ್ದರಿರಬೇಕ ಇಂಥವರು, ಚೌರಿಸರ ಗುರುಗಳನಂತವರು. ಚಿಕ್ಕ ವಯಸ್ಸಿನಲ್ಲಿ ತಾಯಿಯ ಮಡಿಲಲ್ಲಿ ಜ್ಞಾನ ಬೆಳೆಸಿಕೊಂಡವರು. ಚಿಕ್ಕ ವಯಸ್ಸಿನಲ್ಲಿ ತಾಯಿಯ ಮಡಿಲಲ್ಲಿ ಜ್ಞಾನ ಬೆಳೆಸಿಕೊಂಡವರು. ಹಾಡುತ್ತಾ ಹಾರುತ್ತಾ ಕುಣಿಯುತ್ತಾ ನಲಿಯುತ್ತಾ ಶಾಲೆಗೆ ಇವರು ಹೋಗ್ಯಾರು. ಹಾಡುತ್ತಾ ಹಾರುತ್ತಾ ಕುಣಿಯುತ್ತಾ ನಲಿಯುತ್ತಾ ಶಾಲೆಗೆ ಇವರು ಹೋಗ್ಯಾರು. ಗೆಳೆಯರನ್ನು ಕಂಡಾರು, ಮನದ ಮುಗುಳಗೆ ಬೀರಾರು. ಗೆಳೆಯರನ್ನು ಕಂಡಾರು, ಮನದ ಮುಗುಳಗೆ ಬೀರಾರು. ಇದ್ದರಿರಬೇಕ ಇಂಥವರು, ಚೌರಿಸರ ಗುರುಗಳನಂತವರು. ಸ್ವಂತ ಊರಲ್ಲಿ ಶಿಕ್ಷಣವನ್ನು ಇವರು ಓದಿಕೊಂಡಾರು. ಸ್ವಂತ ಊರಲ್ಲಿ ಶಿಕ್ಷಣವನ್ನು ಇವರು ಓದಿಕೊಂಡಾರು. ಪ್ರಾಥಮಿಕ, ಮಾಧ್ಯಮಿಕ, ಪಿ ಯು ಸಿ ಡಿಗ್ರಿ ಪದವಿ ಇವರು ಮುಗಿಸ್ಯಾರು. ಶಿಕ್ಷಕ ವೃತ್ತಿಗೆ ಬಂದಾರು, ನೆಚ್ಚಿನ ಶಿಕ್ಷಕರಾಗ್ಯಾರು. ಶಿಕ್ಷಕ ವೃತ್ತಿಗೆ ಬಂದಾರು, ನೆಚ್ಚಿನ ಶಿಕ್ಷಕರಾಗ್ಯಾರು. ಇದ್ದರಿರಬೇಕ ಇಂಥವರು, ಚೌರಿಸರ ಗುರುಗಳನಂತವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶಿಕ್ಷಕ ವೃತ್ತಿಗೆ ಬಂದಾರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಶಿಕ್ಷಕ ವೃತ್ತಿಗೆ ಬಂದಾರು. ಚಡಚಣ ತಾಲೂಕಿನ ಅಂಕ್ಲಿಗಿ ಶಾಲೆಗೆ ಸೇವೆಯವರು ಸಲ್ಲಿಸ್ಯಾರು. ಚಡಚಣ ತಾಲೂಕಿನ ಮಾಣಂಕ್ಲಿ ಶಾಲೆಗೆ ಸೇವೆಯವರು ಸಲ್ಲಿಸ್ಯಾರು. ಮುದ್ದು ಮಕ್ಕಳ ಕಂಡಾರು, ಮಕ್ಕಳ ಪ್ರೀತಿ ತೋರ್ಯಾರು. ಮುದ್ದು ಮಕ್ಕಳ ಕಂಡಾರು, ಮಕ್ಕಳಿಗೆ ಪ್ರೀತಿ ತೋರ್ಯಾರು. ಇದ್ದರಿರಬೇಕ ಇಂಥವರು, ಚೌರಿಸರ ಗುರುಗಳನಂತವರು. ಇದ್ದರಿರಬೇಕ ಇಂಥವರು, ಚೌರಿಸರ ಗುರು ಗುರುಗಳನಂತವರು.
ಕುಳಕುಂಟಿ ಶಾಲೆಗೆ ಬಡ್ತಿ ಹೊಂದಿ ಮುಖ್ಯ ಗುರುಗಳಾಗ್ಯಾರ. ಕುಳಕುಂಟಿ ಶಾಲೆಗೆ ಬಡ್ತಿ ಹೊಂದಿ ಮುಖ್ಯ ಗುರುಗಳಾಗ್ಯಾರ. ಸಮುದಾಯ ಅಧಿಕಾರಗಳ ಸಮುದಾಯ ಅಧಿಕಾರ ಮೆಚ್ಚುವಂತ ಕೆಲಸ ಇವರು ಮಾಡ್ಯಾರ. ಶಿಕ್ಷಕ ಸಹಕಾರ ನೀಡ್ಯಾರ, ಉತ್ತಮ ಶಿಕ್ಷಕರಾಗ್ಯಾರ. ಬಂದಾಳ ಶಾಲೆಗೆ ಬಂದಾರ, ಉತ್ತಮ ಶಿಕ್ಷಕರಾಗ್ಯಾರ. ಇದ್ದಾರಿರಬೇಕ ಇಂಥವರು ಜೋಯಿಸರ ಗುರು.
ಅದ್ಭುತವಾಗಿ ಈ ರೀತಿಯಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ವಿಶೇಷವಾಗಿ ಕಳೆದ ಒಂದು ಹದಿಮೂರು ಹದಿನಾಲ್ಕು ವರ್ಷಗಳಿಂದ ಎಸ್ ಡಿ ಎಂ ಸಿ ಇಲ್ಲದಂಥ ಶಾಲೆ ಯಾವುದಾದ್ರೂ ಸಿಂದಗಿ ತಾಲೂಕಿನಲ್ಲಿ ಬಂದಾಳ ಗ್ರಾಮ. ಅಂಥ ಗ್ರಾಮದಲ್ಲಿ ಎಸ್ ಡಿ ಎಂ ಸಿ ರಚನೆ ಮಾಡಿ ಆ ಎಸ್ ಡಿ ಎಂ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತಿನ ಈ ಶುಭ ಗಳಿಗೆಯಲ್ಲಿ ಕಾರ್ಯಕ್ರಮ ನಡೆಸಿದಂಥ ಎಸ್ ಡಿ ಎಂ ಸಿಯ ಅಧ್ಯಕ್ಷರಾದ ಶ್ರೀ ನಿಂಗನಗೌಡರವರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ನನ್ನ ನೆಚ್ಚಿನ ಗುರುಗಳೇ ಹಾಗೂ ವೇದಿಕೆ ಮೇಲೆ ಎಲ್ಲ ನನ್ನ ಹಿರಿಯರೇ, ಎಲ್ಲ ನನ್ನ ಸರ್ವ ಬಂಧು ಬಳಗದವರೇ, ಇಲ್ಲಿ ಯಾವುದೂ ಜಾತಿ ಮತ ಪ- ಮತ.
ಸಾವಿರ ಒಂಬೈನೂರ ತೊಂಬತ್ಮೂರರಲ್ಲಿ ವರ್ಗಾವಣೆ ಇವರಾಗ್ಯಾರು. ಸಾವಿರ ಒಂಬೈನೂರ ತೊಂಬತ್ಮೂರರಲ್ಲಿ ವರ್ಗಾವಣೆ ಇವರಾಗ್ಯಾರು. ಸಿಂದಗಿ ತಾಲೂಕಿನ ಸೋಂಪುರ ಶಾಲೆಗೆ ಇವರು ಹಾಜರಾಗ್ಯಾರು. ಹತ್ತು ವರ್ಷ ಸೇವೆ ಸಲ್ಲಿಸ್ಯಾರು, ಆದರ್ಶ ಶಿಕ್ಷಕರಾಗ್ಯಾರು. ಹತ್ತು ವರ್ಷ ಸೇವೆ ಸಲ್ಲಿಸ್ಯಾರು, ಆದರ್ಶ ಶಿಕ್ಷಕರಾಗ್ಯಾರು. ಇದ್ದಾರಿರಬೇಕ ಇಂಥವರು, ಚಳಿಸರ ಗುರುಗಳನಂತವರು. ಇದ್ದಾರಿರಬೇಕ ಇಂಥವರು, ಚಳಿಸರ ಗುರುಗಳನಂತವರು. ಹಲವಾರು ಶಾಲೆಯಲ್ಲಿ ಉತ್ತಮ ಶಿಕ್ಷಕ ಸೇವೆ ಇವರು ಸಲ್ಲಿಸ್ಯಾರು. ಹಲವಾರು ಶಾಲೆಯಲ್ಲಿ ಉತ್ತಮ ಶಿಕ್ಷಕ ಸೇವೆ ಇವರು ಸಲ್ಲಿಸ್ಯಾರು. ಸಿಂದಗಿ ತಾಲೂಕಿನ ರಾಂಪುರ್ ಕನ್ನೋಳಿ ಕ್ಲಸ್ಟರ್ ಸಿರಪಿ ಕೆಲಸ ಮಾಡ್ಯಾರು. ಸಿಂದಗಿ ತಾಲೂಕಿನ ರಾಂಪುರ್ ಕನ್ನೋಳಿ ಕ್ಲಸ್ಟರ್ ಸಿಆರ್ಪಿ ಕೆಲಸ ಮಾಡ್ಯಾರು. ಹೊಲದಲ್ಲಿ ದುಡಿದಾರು, ನಿಸ್ವಾರ್ಥ ಸೇವೆ ಸಲ್ಲಿಸ್ಯಾರು. ಕ್ಲಸ್ಟರ್ದಲ್ಲಿ ದುಡಿದಾರು, ನಿಸ್ವಾರ್ಥ ಸೇವೆ ಸಲ್ಲಿಸ್ಯಾರು. ಇದ್ದರಿರಬೇಕ ಇಂಥವರು, ಚಲಿಸರ ಗುರುಗಳನಂತವರು.
ಗುರು ಬ್ರಹ್ಮ ಗುರು ವಿಷ್ಣು ಗುರು.